ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ ಒಂದು, ಭಾರತದ ಅತಿ ದೊಡ್ಡ ರಾಜ್ಯಸಭೆ ಕಟ್ಟಡ ಎಲ್ಲಿದೆ? Option A Mumbai, option B Delhi, option C Bengaluru, option D Lucknow.
Five, four, three, two, one.
ಸರಿಯಾದ ಉತ್ತರ option A Mumbai. Question number ಎರಡು, ಭಾರತದ ಅತಿ ಎತ್ತರದ ಶಿಖರ ಯಾವುದು? Option A Everest, option B Nanda Devi, option C Kanchenjunga, option D Godwin Austen.
Five, four, three, two, one.
ಸರಿಯಾದ ಉತ್ತರ option C Kanchenjunga. Question number ಮೂರು, ಕರ್ನಾಟಕದ ಅತಿ ದೊಡ್ಡ ಸರೋವರ ಯಾವುದು? Option A Shantisagar, option B Kempegowda, option C Sharavati, option D Tungabhadra.
Five, four, three, two, one.
ಸರಿಯಾದ ಉತ್ತರ option C Sharavati. Question number ನಾಲ್ಕು, ಕರ್ನಾಟಕದ ರಾಜ್ಯ ಮರ ಯಾವುದು? ಆಪ್ಷನ್ ಎ ಅಶ್ವತ್ಥ ಮರ, ಆಪ್ಷನ್ ಬಿ ಗಂಧದ ಮರ, ಆಪ್ಷನ್ ಸಿ ಬೇವಿನ ಮರ, ಆಪ್ಷನ್ ಡಿ ಹುಣಿಸೆ ಮರ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಗಂಧದ ಮರ. ಕ್ವಶನ್ ನಂಬರ್ ಐದು, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? Option A Goa, option B Sikkim, option C Karnataka, option D Manipur.
Five, four, three, two, one.
ಸರಿಯಾದ ಉತ್ತರ option A Goa. Question number ಆರು, ಭಾರತದ ಅತಿ ದೊಡ್ಡ ಜೈಲು ಯಾವುದು? Option A Yerwada, option B Tihar, option C Alipore, option D Ambala.
Five, four, three, two, one.
ಸರಿಯಾದ ಉತ್ತರ option B Tihar. Question number ಏಳು, ಭೂಮಿಯ ಮೇಲೆ ಅತ್ಯಂತ ಉದ್ದವಾದ ನದಿ ಯಾವುದು? ಆಪ್ಷನ್ ಎ ನೈಲ್ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಅಮೆಜಾನ್ ನದಿ, ಆಪ್ಷನ್ ಡಿ ಯಾಂಗ್ಸೆ ನದಿ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಅಮೆಜಾನ್ ನದಿ. ಕ್ವಶನ್ ನಂಬರ್ ಎಂಟು, ಭಾರತದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Option A English, option B Hindi, option C Kannada, option D Marathi.
Five, four, three, two, one.
ಸರಿಯಾದ ಉತ್ತರ option B Hindi. Question number ಒಂಬತ್ತು, ಭಾರತದ ಅತಿ ದೊಡ್ಡ ತೈಲ ಉತ್ಪಾದನಾ ರಾಜ್ಯ ಯಾವುದು? Option A Maharashtra, option B Gujarat, option C Madhya Pradesh, option D Assam.
Five, four, three, two, one.
ಸರಿಯಾದ ಉತ್ತರ option D Assam. Question number ಹತ್ತು, ನೀರು ಕುಡಿದ ತಕ್ಷಣ ಯಾವ ಪ್ರಾಣಿಯು ಸಾಯುತ್ತದೆ? ಆಪ್ಷನ್ ಎ ಬೆಕ್ಕು, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಕಾಂಗರು ಇಲಿ, ಆಪ್ಷನ್ ಡಿ ಹಂದಿ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗರು ಇಲಿ. ಸ್ನೇಹಿತರೆ, ಇನ್ನೂ ಹತ್ತು ಕ್ವಶನ್ಗಳು ಗಣಪತಿಯ ಕುರಿತು ಇರುತ್ತದೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಕ್ವಶನ್ ನಂಬರ್ ಹನ್ನೊಂದು, ಭಾರತದ ಯಾವ ನಗರದಲ್ಲಿ ಶ್ರೀ ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನ ಪ್ರಸಿದ್ಧವಾಗಿದೆ? Option A Bengaluru, option B Hyderabad, option C Mumbai, option D Mysuru.
Five, four, three, two, one.
ಸರಿಯಾದ ಉತ್ತರ option C Mumbai. Question number ಹನ್ನೆರಡು, ಮೂಷಿಕ ವಾಹನವು ಯಾವ ಗುಣವನ್ನು ತೋರಿಸುತ್ತದೆ? ಆಪ್ಷನ್ ಎ ಬುದ್ಧಿವಂತಿಕೆ, ಆಪ್ಷನ್ ಬಿ ಸಹನೆ, ಆಪ್ಷನ್ ಸಿ ಧೈರ್ಯ, ಆಪ್ಷನ್ ಡಿ ಶಕ್ತಿ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಎ ಬುದ್ಧಿವಂತಿಕೆ. ಕ್ವಶನ್ ನಂಬರ್ ಹದಿಮೂರು, ಗಣೇಶನಿಗೆ ಯಾವ ಶಾಸ್ತ್ರವನ್ನು ಬರೆಯುವ ಕೆಲಸ ನೀಡಲಾಯಿತು? Option A Ramayana, option B Mahabharata, option C ವೇದಗಳು, ಆಪ್ಷನ್ ಡಿ ಪುರಾಣಗಳು.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಮಹಾಭಾರತ.
ಕ್ವಶನ್ ನಂಬರ್ ಹದಿನಾಲ್ಕು, ಮಹಾಭಾರತವನ್ನು ಬರೆಯುವಾಗ ಗಣೇಶನಿಗೆ ಯಾವ ಷರತ್ತು ಇಟ್ಟಿದ್ದರು? ಆಪ್ಷನ್ ಎ ಬರೆಯುವಾಗ ನಿಲ್ಲಬಾರದು, ಆಪ್ಷನ್ ಬಿ ಹಗಲು ಬರೆಯಬೇಕು, ಆಪ್ಷನ್ ಸಿ ಬೇಗ ಬರೆಯಬೇಕು, ಆಪ್ಷನ್ ಡಿ ರಾತ್ರಿ ಬರೆಯಬೇಕು.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಎ ಬರೆಯುವಾಗ ನಿಲ್ಲಬಾರದು. ಕ್ವಶನ್ ನಂಬರ್ ಹದಿನೈದು, ಗಣೇಶನಿಗೆ ಯಾವ ಶಕ್ತಿಯನ್ನು ಅನ್ನಪೂರ್ಣಿ ದೇವಿ ನೀಡಿದರು? ಆಪ್ಷನ್ ಎ ಜ್ಞಾನ, ಆಪ್ಷನ್ ಬಿ ಆಹಾರ ಸಂಪತ್ತು, ಆಪ್ಷನ್ ಸಿ ಶಕ್ತಿ, ಆಪ್ಷನ್ ಡಿ ಆರೋಗ್ಯ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಆಹಾರ ಸಂಪತ್ತು. ಕ್ವಶನ್ ನಂಬರ್ ಹದಿನಾರು, ಗಣೇಶನನ್ನು ಯಾವ ಶಾಸ್ತ್ರದಲ್ಲಿ ಮೊದಲನೆಯ ದೇವತೆ ಎಂದು ಪೂಜಿಸುವಂತೆ ಹೇಳಲಾಗಿದೆ? ಆಪ್ಷನ್ ಎ ವೇದಗಳು, ಆಪ್ಷನ್ ಬಿ ಉಪನಿಷತ್ತುಗಳು, ಆಪ್ಷನ್ ಸಿ ಸ್ಮೃತಿ, ಆಪ್ಷನ್ ಡಿ ಪುರಾಣಗಳು.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಡಿ ಪುರಾಣಗಳು. ಕ್ವಶನ್ ನಂಬರ್ ಹದಿನೇಳು, ಗಣೇಶನಿಗೆ ಯಾವ ಮಾಲೆಯನ್ನು ತೋರ್ಪಡಿಸಲಾಗುತ್ತದೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಮುದ್ದೆ, ಆಪ್ಷನ್ ಸಿ ಗರಿಕೆ, ಆಪ್ಷನ್ ಡಿ ಶೇಂಗಾ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಗರಿಕೆ. ಕ್ವಶನ್ ನಂಬರ್ ಹದಿನೆಂಟು, ಗಣೇಶನ ಹಬ್ಬದ ಕೊನೆಯ ದಿನ ಏನೆಂದು ಕರೆಯುತ್ತಾರೆ? Option A Ananta Chaturthi, option B Ananta Chaturdashi, option C Dashami, option D ಚಂದ್ರಗ್ರಹಣ.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಅನಂತ ಚತುರ್ದಶಿ. ಕ್ವಶನ್ ನಂಬರ್ ಹತ್ತೊಂಬತ್ತು, ಭಾರತದಲ್ಲಿ ಗಣೇಶನ ಪ್ರತಿಮೆಯನ್ನು ವಿಸರ್ಜಿಸುವ ಸಂಪ್ರದಾಯ ಎಲ್ಲಿಂದ ಪ್ರಾರಂಭವಾಯಿತು? Option A Karnataka, option B Rajasthan, option C Maharashtra, option D Odisha.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಕ್ವಶನ್ ನಂಬರ್ ಇಪ್ಪತ್ತು, ಗಣೇಶನಿಗೆ ಯಾವ ಹೂವು ಅತ್ಯಂತ ಇಷ್ಟ? Option A Kamala, option B ಸಂಪಿಗೆ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಹಿಬಿಸ್ಕಸ್.
Five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಡಿ ಹಿಬಿಸ್ಕಸ್. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.